ಹಲೋ, ಆಯ್ತು ಸರ್. ನಾ ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು. ಕುರಿ ಹಸು ಎಲ್ಲ ಮಾಡಿದ್ದಾರೆ, ಮಾಮೂಲಿ ಸೇವಂತಿಗೆ ಹೂವಿನ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ವೀಕ್ಷಕರೇ, ಎಲ್ಲಾ ಕಡೆಯೂ ಕೂಡ ಜನವೋ ಜನ, ಹಾಗೆ ಟ್ರಾಫಿಕ್ ಕೂಡ ಇದೆ. ಸೊ ಒಳಗಡೆ ಹೋದಂತ ವ್ಯಕ್ತಿಗಳು ಸ್ವಲ್ಪ ಹೊರಗಡೆ ಬರೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಬೆಂಗಳೂರು ಅಂದ್ರೇನೆ ಟ್ರಾಫಿಕ್, ಅದರಲ್ಲೂ ಕೂಡ ಈಗ ಹೊರಗಡೆಯಿಂದ ಜನಗಳು ಬಂದಿರೋದ್ರಿಂದ ಸಖತ್ ಟ್ರಾಫಿಕ್ ಆಗಿದೆ. ಬನ್ನಿ, ಈಗ ಸದ್ಯಕ್ಕೆ ನಿಮ್ಮನ್ನ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಸೊ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಆಹಾರ ಮಳಿಗೆ, ಫುಡ್ ಕೋರ್ಟ್, Kannada Madhyama. ಸೊ ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ರೈತರ ಒಂದು ಹಾಡು ಕೂಡ ಹೇಳ್ತಾ ಇದ್ದಾರೆ, ಉಳುವ ಯೋಗ್ಯ ನೋಡಲ್ಲಿ ಒಂದು ನ್ಯಾಷನಲ್ ಅಂತಮ್ ಅಂತಾನೆ ಹೇಳ್ಬೋದು, ರೈತರ ಒಂದು ನ್ಯಾಷನಲ್ ಅಂತಮ್ ಅಂತ ಅಂದ್ಬಿಟ್ಟು. ಸೊ ಈ ಬಾರಿ ಫುಡ್ ಕೋರ್ಟ್ ಏನಿದೆ, ಸೊ ಫುಡ್ ಕೋರ್ಟ್ ಅತ್ಯಂತ ವಿಶಾಲವಾಗಿ ಮಾಡಿದ್ದಾರೆ. ಸೊ ನನ್ನ ಬಲಭಾಗಕ್ಕೆ ಏನ್ ಕಾಣಿಸ್ತದೆ ನಿಮ್ಗೆ, ಇದು food court. So food court ಬಗ್ಗೆ ನಾನು ಹೆಚ್ಚಾಗಿ ಮಾಹಿತಿಯನ್ನ ಆ, ನೀಡಲು ಹೋಗೋದಿಲ್ಲ. ಸೊ ನಮಗೆ ರೈತರ ಬಗ್ಗೆ ಮಾಹಿತಿ ಬೇಕು, ಹಾಗಾಗಿ ಆ, ಬೇರೆ ಮಾಹಿತಿನ ನಾನು ನಿಮ್ಗೆ ತಿಳಿಸ್ತೀನಿ. ಸೊ ನೀವೀಗ ಏನ್ ನೋಡ್ತಾ ಇದ್ದೀರಾ, ಇದು ಫಲಪುಷ್ಪ ಪ್ರದರ್ಶನದ ಒಂದು ಮಳಿಗೆ. ಸೊ ಇದ್ರೊಳಗಡೆ ನಾನು ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ, ಬಟ್ ಈಗಲೂ ಕೂಡ ನಾನು ತೋರಿಸ್ತೀನಿ. ಸೊ ನೀವೀಗ ಏನ್ ನೋಡ್ತಾ ಇದ್ದೀರಾ, ನಮ್ಮ ಚೆಲುವ ಕನ್ನಡ ನಾಡ ಚೆಲುವ ಕನ್ನಡ ನಾಡಿನ ಒಂದು ಏನೊಂದು ಚಿತ್ರವನ್ನ, ಪಟವನ್ನ ಸೇವಂತಿಗೆ ಹಾಗೂ ಗುಲಾಬಿ ಹೂವಿನಿಂದ ಮಾಡಿದ್ದಾರೆ. ಸೊ ನೀವಿಲ್ಲಿ ನೋಡ್ತಾ ಇರೋದು ಫಲಪುಷ್ಪ ಪ್ರದರ್ಶನದ ಮಳಿಗೆ. ಸೊ ಈ ಒಂದು ಮಳಿಗೆಯಲ್ಲಿ ಹಲವಾರು ಬಗೆ ಬಗೆಯ ಒಂದು ಕಲಾಕೃತಿಗಳನ್ನ ಆ, ಮಾಡಿದ್ದಾರೆ. ಸೊ ಇದ್ರ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತೀನಿ, ಕೊಡ್ತಾ ಇದ್ದೀನಿ.
ಸೊ ನಿಮ್ಗೆಲ್ಲ ಗೊತ್ತಿರ್ಬೋದು, ಪಶುಸಂಗೋಪನೆಯಲ್ಲಿ ಆ, ಕುರಿ ಸಾಕಾಣಿಕೆ ಹಾಗೂ ಮೇಕೆ ಸಾಕಾಣಿಕೆ ನಿಮ್ಗೆಲ್ಲ ತಿಳಿದಿರ್ಬೋದು. ಪಶುಸಂಗೋಪನೆ, ಮೀನುಗಾರಿಕೆ ಇಲಾಖೆ, ಹೀಗೆ ನಾನಾ ಇಲಾಖೆಗಳು ಒಂದು ಸಹಯೋಗದಲ್ಲಿ ಸೊ ಈ ರೀತಿ ಹೂಗಳಿಂದ ಕಲಾಕೃತಿಗಳನ್ನ ಮಾಡಿದ್ದಾರೆ ವೀಕ್ಷಕರೇ. ಮುಂದೆ ಸಹ ನೋಡ್ತಾ ಇರ್ಬೋದು, ಟ್ರ್ಯಾಕ್ಟರ್ ಇರ್ಬೋದು, ಮೇಕೆ, ಕುರಿ, ಕೋಳಿ, ಹೀಗೆ ಹಲವಾರು ನಾನಾ ಬಗೆಯ ಕಲಾಕೃತಿಗಳನ್ನ ಮಾಡಿದ್ದಾರೆ. ಇನ್ನು ನೀವೀಗ ನೋಡ್ತಾ ಇರೋದು ಪೈನಾಪಲ್, ಆಪಲ್, ಸೊ ಹಣ್ಣುಗಳು. ಸೊ ಹೀಗೆ ಹಲವಾರು ರೀತಿಯ ಒಂದು ಕಲಾಕೃತಿಗಳನ್ನ ಮಾಡಿದ್ದಾರೆ. ಸೊ ನಮ್ ತರ ಸುಮಾರು ಜನ ಬಂದು ವಿಡಿಯೋಸ್ ಎಲ್ಲ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ನಾನು ನಿಮ್ಗೆ ಮಾಹಿತಿಗಳನ್ನ ತಿಳಿಸ್ಕೊಡ್ತೀನಿ. ಹೀಗೆ ನೀವು ಒಳಗಡೆ ಬಂದ್ರೆ ಇಲ್ಲಿ ನಾನಾ ಬಗೆಯ ಒಂದು ಔಟ್ಲೆಟ್ ಅನ್ನ ನೀವು ನೋಡ್ಬೋದು. ಆ, ಅದು ಅಗರಬತ್ತಿ ಔಟ್ಲೆಟ್ ಇರ್ಬೋದು, ಕ್ವಾಲಿಟಿ ಮಸಾಲ, ಹೀಗೆ ಹಲವ ಹಲವಾರು ನಾನಾ ಬಗೆಯ ಒಂದು ಔಟ್ಲೆಟ್ಗಳನ್ನ ಇಲ್ಲಿ ಮಾಡಿದ್ದಾರೆ. ಸೊ ನೀವೇನಾದ್ರೂ ಈ ವೀಕೆಂಡ್ ಫ್ರೀ ಇದ್ರೆ ಖಂಡಿತ ಈ ಒಂದು ಕೃಷಿ ಮೇಳಕ್ಕೆ ಬಂದು ಕೃಷಿ ಮೇಳದಲ್ಲಿರ್ತಕ್ಕಂಥ ಒಂದು ನಾನಾ ಬಗೆಯ ಒಂದು ಆಹಾರ ಪದಾರ್ಥಗಳಿರ್ಬೋದು, ಎಲ್ಲವನ್ನು ಕೂಡ ನೀವು ಸವಿಬೇಕು ಅಂತ ಹೇಳ್ತಾ ಇದ್ದೀನಿ. ಹಾಗೆ ನಾನಾ ಬಗೆಯ ಒಂದು ಮಸಾಲ ಅಂತ ಹೇಳಿದ್ರೆ ನೋಡಿ, ಸ್ಪರ್ಶ್ ಮಸಾಲ ಇರ್ಬೋದು. ಸೊ ಹೀಗೆ ಎಲ್ಲವನ್ನು ಕೂಡ ಈ ಒಂದು ಮಳಿಗೆಯಲ್ಲಿ ಮಾಡಿದ್ದಾರೆ. ಸೊ ಇನ್ನು ಈ ಒಂದು ಮಳಿಗೆಯಲ್ಲಿ ನಾನಾ ಬಗೆಯ ಒಂದು ಪುಷ್ಪಗಳ ಒಂದು ಲೋಕವೇ ಅಂತಲೇ ಹೇಳ್ಬೋದು ವೀಕ್ಷಕರೇ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನರ್ಸರಿ ಅವರು ಅಂದ್ರೆ ನಾನಾ ಬಗೆಯ ಅಲಂಕಾರಿಕ ವಸ್ತುಗಳನ್ನ, ಅಲಂಕಾರಿಕ ಗಿಡಗಳನ್ನ ಈ ಒಂದು ಮಳಿಗೆಯಲ್ಲಿ ಇಟ್ಟಿದ್ದಾರೆ. ಈ ಕಡೆ ಬಂದ್ರೆ ನಿಮ್ಗೆ ಹಸುಗಳು ಹಾಗೆ ತರಕಾರಿಗಳು, ಹೀಗೆ ನಾನಾ ಬಗೆಯ ಒಂದು ಕಲಾಕೃತಿಗಳನ್ನ ನೀವು ನೋಡ್ಬೋದು. ಸೊ ಈಗ ಸದ್ಯಕ್ಕೆ ಪೈನಾಪಲ್ ಕಡೆ ಖಾಲಿ ಇದೆ. ಪೈನಾಪಲ್, ಬಾಳೆಹಣ್ಣು, ಹೀಗೆ ಹಲವಾರು ಕಲಾಕೃತಿಗಳು ಈ ಒಂದು ಮಳಿಗೆಯಲ್ಲಿ ನೀವು ನೋಡ್ಬೋದು.
ನೀಟಾಗಿ ತಿಂತಾ ಇದೀವಿ ಹೊಟ್ಟೆ ತುಂಬಾ ಅಂತಂದ್ರೆ ಅದು ಅವ್ರ ಶ್ರಮ ಇಂದ. ಸೊ ಅದು ಖುಷಿ ಆಗುತ್ತೆ ನನಗೆ. ಸೊ.
ನಿಮ್ಗೆಲ್ಲ ಗೊತ್ತಿರ್ಬೋದು, ಮಂಡ್ಯ ಬಂದ್ಬಿಟ್ಟು ಕನ್ನಡಕ್ಕೆ ಹೆಸರುವಾಸಿ. ಈಗ ನಿಮ್ಗೆ ಒಂದು ಕ್ವಶನ್ ಕೇಳಲಾ, ಇಲ್ಲ ಅಂತಂದ್ರೆ ಮಂಡ್ಯದ ಬಗ್ಗೆ ನೀವೇನಾದ್ರೂ ಮಾತಾಡ್ತೀರಾ? ಕ್ವಶನ್ ಕೇಳಲಾ? ಪ್ರಪ್ರಥಮವಾಗಿ ಇಡೀ ಏಷ್ಯಾ ಖಂಡದಲ್ಲಿ ಜಲ ವಿದ್ಯುತ್ ಸ್ಥಾವರ ಎಲ್ಲಿ ಸ್ಥಾಪನೆ ಆಯಿತು?
ಶಿವಮೊಗ್ಗ.
ಹಾ, ಕೇಳಿಸ್ಕೊಂಡಿದ್ದಾರೆ, ರಾಂಗ್.
ಶಿವಮೊಗ್ಗ. ರಾಂಗ್.
ಕೊಡಿ, ಹೇಳ್ತೀನಿ, ಆನ್ಸರ್ ಹೇಳ್ತೀನಿ ಕೊಡಿ. ಆನ್ಸರ್ ಬಂದ್ಬಿಟ್ಟು ಶಿವನ ಸಮುದ್ರ, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ನಮ್ಮ ಬೆಂಗಳೂರಿಗೆ ಪ್ರಪ್ರಥಮವಾಗಿ ಕರೆಂಟ್ ಅಂದ್ರೆ ವಿದ್ಯುತ್ ಅನ್ನ ಶಿವನ ಸಮುದ್ರದ ಹಾ ನಮ್ಮ ಮೈಸೂರು ಮಹಾರಾಜರ ಒಂದು ಕೊಡುಗೆ ಅಂತಾನೆ ಹೇಳ್ಬೋದು. ಕೆ ಜಿ ಎಫ್ ಏನು ನಾವು ಗೋಲ್ಡ್ ಫೀಲ್ಡ್ ಇದಿದೆಯಲ್ಲ, ಸೊ ಅಲ್ಲಿಗೆ ಒಂದು ಮೇನ್ ಪರ್ಪಸ್ ಇಂದ ಮಳವಳ್ಳಿಯಿಂದ ಬೆಂಗಳೂರಿಗೆ ಬರುತ್ತೆ, ಬೆಂಗಳೂರಿಂದ ಕೆ ಜಿ ಎಫ್ ಹೋಗುತ್ತೆ. ಸೊ ಇಡೀ ಏಷ್ಯಾ ಖಂಡದಲ್ಲಿ ಪ್ರಪ್ರಥಮವಾಗಿ ಜಲ ವಿದ್ಯುತ್ ಕಂಡಂತ ಜಿಲ್ಲೆ ಮಂಡ್ಯ ಜಿಲ್ಲೆ. ಬಸ್. ಸೊ ಈ ಒಂದು ಕೃಷಿ ಮೇಳದಲ್ಲಿ ಏನು ರೈತರು ಬಂದಿದ್ದಾರೆ, ಹಾಗೆ ನಮ್ಮ ಬೆಂಗಳೂರಿನ ಸುತ್ತಮುತ್ತ ಇರ್ತಕ್ಕಂಥ ನಗರವಾಸಿಗಳು ಬಂದಿದ್ದಾರೆ. ಇಲ್ಲಿ ಏನು ಪ್ರಾಬ್ಲಮ್ ಅಂತಂದ್ರೆ ಆ, ಮುಖ್ಯವಾಗಿ ನಾವು ಏನು ಮೊಬೈಲ್ ನೆಟ್ವರ್ಕ್ ಅಷ್ಟಾಗಿ ಸಿಗ್ತಾ ಇಲ್ಲ. ಸೊ ಇದೊಂದು ಪ್ರಾಬ್ಲಮ್ ಬಿಟ್ರೆ ಬೇರೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ. ಸೊ ಸದ್ಯಕ್ಕೆ ನಾವು ಒಳಗಡೆ ಹೋಗೋಣ. ಯಂತ್ರೋಪಕರಣಗಳು ಏನು ಇರ್ತಕ್ಕಂಥ ಒಂದು ಮಳಿಗೆಯ ಒಳಗಡೆ ನಾವು ಹೋಗೋಣ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ತೀನಿ ವೀಕ್ಷಕರೇ. ನಮ್ಮ ಒಂದು ಕಳಕಳಿಯ ಮನವಿ ಏನಂತಂದ್ರೆ, ಸೊ ರೈತರ ಒಂದು ಕಂಟೆಂಟ್ ಆಗ್ತಾ ಇರ್ತೇವೆ, ದಯಮಾಡಿ ಲೈಕ್ ಮಾಡಿ, ಹಾಗೆ ಇದರ ಬಗ್ಗೆ ಒಂದು ಸಪೋರ್ಟ್ ಅನ್ನ ಕೊಡಬೇಕು. ಸೊ ವಿವಿಧ ರೀತಿಯ ಪಂಪ್ ಸೆಟ್ಗಳ ಒಂದು ಮಳಿಗೆಗೆ ನಾನೀಗ ಹೋಗ್ತಾ ಇದ್ದೀನಿ. ಹಲವಾರು ಎಚ್ ಪಿಗಳು ನಿಮ್ಗೆಲ್ಲ ಗೊತ್ತಿರ್ಬೋದು, ಏನು ಜನರೇಟರ್ ಇರ್ಬೋದು, ಪಂಪ್ ಸೆಟ್ಗಳಿರ್ಬೋದು. ಫಾರ್ ಎಕ್ಸಾಂಪಲ್ ಈಗ ನೀವು ನೋಡ್ತಾ ಇರ್ಬೋದು ಹೋಂಡಾ ಕಂಪ್ನಿಯ ಒಂದು ಪಂಪ್ ಸೆಟ್. ಇದು ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು ಮೂವತ್ತು ಸಾವಿರದ ಇನ್ನೂರ ಹತ್ತು, ಇಪ್ಪತ್ತೆಂಟು ಸಾವಿರದ ನಾನ್ನೂರ ನಲವತ್ತೊಂದು ರೂಪಾಯಿಗೆ ಈ ಒಂದು ಮೇಳದಲ್ಲಿ ಸಿಗ್ತದೆ. ಹೀಗೆ ಹಲವಾರು ರೀತಿಯ ಪಂಪ್ ಸೆಟ್ಗಳು, ಕೃಷಿಗೆ ಸಂಬಂಧಪಟ್ಟಂತ ಆ, ಏನು ಪವರ್ ರೀಪರ್, ಹೀಗೆ ಹಲವಾರು ಯಂತ್ರೋಪಕರಣಗಳನ್ನ ಈ ಒಂದು ಮಳಿಗೆಯಲ್ಲಿ ನೀವು ಪಡ್ಕೋಬಹುದು. ಇನ್ನು ಹಾಗೆ ಪಕ್ಕದಲ್ಲೂ ಸಹ ಏನು ಈ ಒಕ್ಕಣಿಕೆ ಒಂದು ಮಿಷನ್ಸ್ ಇರುತ್ತೆ. ಸೊ ಒಂದು ಮಿಷನ್ಸ್ ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಆಲ್ಟೋ ರಿಸಿಕೇಶನ್ ಅಂತ ಅಂದ್ಬಿಟ್ಟು, ಸೊ ನಮ್ಮ ಮೂಲತಃ ನಮ್ಮ ಬೆಂಗಳೂರಿನ ಕಂಪನಿ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡ್ತೀನಿ.
ಸರ್, ಇದು mini rice mill, Alto precision ಅಂತ ನಮ್ಮ ಕಂಪನಿ ಬ್ಯಾಂಗ್ಳೂರ್ ಪೀಣ್ಯದಲ್ಲಿದೆ.
ಓಕೆ
ಇದು ಮಿನಿ ರೈಸ್ ಮಿಲ್ ಸರ್. ಇದು ಪರ್ ಅವರ್ಗೆ one fifty K Gs capacity ಇದೆ. ಇದು ಇದು per one fifty K Gs ಮಾಡ್ಬೋದು. ಇದು ಫೋರ್ ಇನ್ ಒನ್. ನೀವು ಪ್ಯಾಡಿ ಕ್ಲೀನ್ ಮಾಡಿಕೊಂಡು ಪ್ಯಾಡಿ ಕ್ಲೀನ್ ಮಾಡ್ಕೊಂಡು ಆಟೋಮೆಟಿಕ್ ಆಗಿ ರಬ್ಬರ್ ಶೆಲ್ಲರ್ ಬರುತ್ತೆ. ರಬ್ಬರ್ ಶೆಲ್ಲರಿಂದ ನಿಮ್ಗೆ ಸಪ್ರೇಟ್ ಆಗಿ with polish, without polish, two in one ಇದೆ.
ಓಕೆ ಈಗ ಅಕ್ಕಿ ಎಲ್ಲ ಪಾಲಿಶಿಂಗ್ ಕೂಡ ಆಗುತ್ತೆ ಇದು.
ಹೌದು ಸರ್, ಪಾಲಿಶು ವಿತೌಟ್ ಪಾಲಿಶ್ ಎರಡು ಮಾಡ್ತಾರೆ ಆಪ್ಷನ್.
ವಿತೌಟ್ ಪಾಲಿಶ್ ಕೂಡ. ಓಕೆ, ಏನು ರೇಟ್ ಆಗುತ್ತೆ ಸರ್?
ಇದು ನಿಮಗೆ four point two five lakh ಆಗುತ್ತೆ ಸರ್.
ಅದು ಕಂಪನಿಯಲ್ಲಿ ಕಾಂಟ್ಯಾಕ್ಟ್. Yeah, sure. Seven two zero four nine double eight one two three.
ಈ ಒಂದು ಮಳಿಗೆಯಲ್ಲಿ ಮತ್ತೊಂದು ಏನಪ್ಪಾ ವಿಶೇಷತೆ ಅಂತಂದ್ರೆ vegetable seeding machine. So carrot ಇರ್ಬೋದು, ಮೂಲಂಗಿ ಇರ್ಬೋದು, ರಾಗಿ ಇರ್ಬೋದು, ಹೀಗೆ ಬಿತ್ತನೆ ಮಾಡುವಂತ ಒಂದು ಮಿಷನ್ಗಳು ಇಲ್ಲಿ ಸಿಗುತ್ತೆ. ನಾವೆಲ್ಲ ಹಿಂದಿನ ಕಾಲದಲ್ಲಿ ಕೂರ್ಗೆ ಅಂತ ಹೇಳ್ತೀವಿ, ಅದನ್ನ ಯೂಸ್ ಮಾಡ್ತಾ ಇದ್ವಿ. ಬಟ್ ಈಗ ಯಂತ್ರೋಪಕರಣಗಳು ಬಂದಿರೋದ್ರಿಂದ ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ತರಕಾರಿ ಬಿತ್ತನ ಒಂದು ಬಿತ್ತನೆಗೆ ಸಂಬಂಧಪಟ್ಟಂತ ಯಂತ್ರಗಳನ್ನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಇಲ್ಲಿ ಏನೋ ಒಂದು ಇನೋವೇಟಿವ್ ಆಗಿದೆ, ಏನು ಅಂತ ಕೇಳ್ತೀನಿ.